ಮಾಡ್ತಾರೆ ಅಂದ್ರೆ ಪ್ರೊಫೆಷನಲ್ಸ್ ಮಾಡ್ದಂಗೆ ವರ್ಕೌಟ್ ಮಾಡ್ತಾರೆ. ಭಾರಿ ಖುಷಿ ಆಗೈತೆ ನಾನು ನೋಡಿ.
ಇದಕ್ಕೆಲ್ಲ ಕ್ರೆಡಿಟ್ಸ್ ಕಿಟ್ಟಿ ಸರ್ಗೆ ಹೋಗ್ಬೇಕು. ಹಾಗೆ ಅಲ್ಲಿರುವಂಥ ಟ್ರೈನರ್ಸ್ ಚೇತನ್ ಅಣ್ಣ ಆಗಿರ್ಬೋದು ಆ್ಯಂಡ್ ಅಪ್ಪಾಜಿ ಸರ್. ಸೊ ನಾನು ಹೋಗಿದ್ದು ಒನ್ ಮಂತಲ್ಲೇ ಫುಲ್ಲು ಪ್ರೊಫೆಷ್ನಲ್ ರೀತಿ ಮಾಡಿಸಿದ್ದು ಅವ್ರುಗಳು. ಸೊ ಫಸ್ಟ್ ಹೋದಾಗ ನಾನು ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಲೇಸಿನೆಸ್ ಇರುತ್ತೆ ಸ್ಟಾರ್ಟಿಂಗಲ್ಲಿ, ಬಟ್ ಅದನ್ನು ಅವ್ರು ಬಿಡಲ್ಲ. ದಿನ ದಿನ ವೇಟ್ಸ್ ಇನ್ಕ್ರೀಸ್ ಮಾಡೋದಾಗಿರ್ಬೋದು, ಅದನ್ನು ಅವರು ಆ್ಯಕ್ಚುಲಿ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗಬೇಕು. ಅಷ್ಟು ಡೆಡಿಕೇಟೆಡಾಗಿ ಹೋಗ್ತೀನಿ ಅಂದರೆ ಅವ್ರುಗಳ ಕಾರಣ ಆ್ಯಂಡ್ ಅಲ್ಲಿರುವಂಥ ಎನ್ವೈರ್ನ್ಮೆಂಟ್ ಮುಖ್ಯ ಆಗುತ್ತೆ. ಸೊ ಆ ಕ್ರೆಡಿಟ್ಸ್ ಎಲ್ಲ ಕಿಟ್ಟಿ ಸರ್ ಜಿಮ್ಗೆ, ಕಿಟ್ಟಿ ಸರ್ಗೆ ಹೋಗ್ಬೇಕು.
ಹೆಣ್ಮಕ್ಳು ಬಹುತೇಕ ಜಾಸ್ತಿ ಫುಡ್ಡಿ ಇರ್ತಾರೆ. ಬಟ್ ಅವ್ರ ಹೆಸರಲ್ಲಿ ಫುಡ್ ಹೆಸರು ಇದ್ರು ಕೂಡ ಅವ್ರ ಹತ್ರ ವರ್ಕೌಟ್ ಮಾಡೋರ್ಗೆ ಯಾರಿಗೂ ತಿನ್ನಕ್ ಬಿಡಲ್ಲ ಅನ್ನೋಂಥ ಆರೋಪ ಇದೆ.
ಇಲ್ಲ, ಇನ್ನೊಂದೇನ್ ಗೊತ್ತಾ, ಇನ್ನೊಂದೇನಂದ್ರೆ ಅಪ್ಪನ ತರ ಮಕ್ಕಳು.
ಹೌದು, ನಾವು ಚಿಕ್ಕವರಿಂದ ನೋಡ್ಕೊ ಬಂದಿದ್ದೀವಲ್ಲ.
ಅಪ್ಪ ಎಷ್ಟು ಸ್ಟ್ರಿಕ್ಟ್ ಅಂದ್ರೆ ಅಷ್ಟು ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ. ರೆಗ್ಯುಲರ್ ತಪ್ಸೋದೇ ಇಲ್ಲ. ಇದುವರೆಗೂ ಒಂದ್ ದಿವ್ಸನೂ ವರ್ಕೌಟ್ ತಪ್ಸಲ್ಲ. ಏನಾದ್ರೂ ಆಚೆ ಹೋದ್ರೆ ಅಷ್ಟೇನೆ. ಅದೇ ಸ್ಟ್ರಿಕ್ಟ್ ಆಗಿ ಬಂದ್ ಮಾಡ್ತಾರೆ. ಅದೇ ತರ ಮಕ್ಕಳು ನನಗ್ ಭಾರಿ ಇಷ್ಟ. ನಾನು ಪ್ರೇಮ್ ಸರ್ಗೆ ಹೇಳ್ತಾ ಇರ್ತೀನಿ, ನಿಮ್ದೇನ್ ಅಚೀವ್ಮೆಂಟು ಅಂದ್ರೆ ಮಕ್ಕಳು ಈ ತರ ಅಚೀವ್ ಮಾಡ್ತಾ ಇರೋದು ನಿಮ್ದು ಅಚೀವ್ಮೆಂಟು ಅಂತ ನಾನು ಅವರಿಗೆ ತುಂಬಾ ಸರಿ ನಾನು ಹೇಳ್ತೀನಿ.